ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಇದು ಶಿವ ಅಸ್ಟ್ರಾಲಜಿ. ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಯಾರೆಲ್ಲ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಜಯವಾಗಲಿ ಎಂದು ಕಾಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಸೂರ್ಯಗ್ರಹಣದ ನಂತರ ಈ ನಾಲ್ಕು ರಾಶಿಗಳ ಮೇಲೆ ಶ್ರೀ ವಿಷ್ಣುವಿನ ಕೃಪೆ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ಕಾಲವಿರುತ್ತದೆ ವೀಕ್ಷಕರೇ. ಈ ನಾಲ್ಕು ರಾಶಿಗಳು ನೀವು ಗಮನಿಸಿರಿ, ಇವರು ಯಾವಾಗಲೂ ಗುರು ರಾಯರ ಭಕ್ತರಾಗಿರ್ತಾರೆ, ಹಾಗೆ ಗುರು ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡ್ತಾ ಬರ್ತಿರ್ತಾರೆ. ಆ ನಾಲ್ಕು ರಾಶಿಗಳು ಯಾವುದೆಂದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಕೊನೆಯ ತನಕ ಈ ವಿಡಿಯೋನ ನೋಡಿ. ಮೊದಲನೇ ರಾಶಿ ಮೇಷ ರಾಶಿ ವೀಕ್ಷಕರೇ. ಹೌದು, ಮೇಷ ರಾಶಿಯವರ ಮೇಲೆ ವಿಷ್ಣುವಿನ ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾಕಾಲವಿರುತ್ತದೆ ವೀಕ್ಷಕರೇ. ಮೇಷರಾಶಿಯವರು ನೋಡಲಿಕ್ಕೆ ತುಂಬ ಆಕರ್ಷಕ ವ್ಯಕ್ತಿಯವರಾಗಿರ್ತಾರೆ ವೀಕ್ಷಕರೇ. ಹಾಗೆ ಮೇಷರಾಶಿಯವರು ತುಂಬ ಶ್ರಮವಹಿಸಿ ಕೆಲಸ ಮಾಡ್ತಾರೆ ವೀಕ್ಷಕರೇ. ಇವರು ತುಂಬ ಹಠದ ಸ್ವಭಾವದವರು, ಯಾರ ಮಾತು ಕೇಳಲ್ಲ ಇವರು. ಮೇಷರಾಶಿಯವರು ತುಂಬ ಶಾರ್ಟ್ ಟೆಂಪರು, ತುಂಬ ಸಿಟ್ಟಿನವರು ಇವರು ಮೇಷರಾಶಿಯವರು. ಒಂದು ಸಾರಿ ಏನಾದರೂ ಕೆಲಸ ಮಾಡೋಕ್ಕೆ ನಿಂತರೆ ಮೇಷರಾಶಿಯವರು ಯಾವುದೇ ಕಾರಣಕ್ಕೂ ಇಟ್ಟ ಹೆಜ್ಜೆ ಹಿಂದಕ್ಕಿಡಲ್ಲ ವೀಕ್ಷಕರೇ. ನೀವು ನೋಡಿರ್ತೀರ, ಪೊಲೀಸ್ ಆರ್ಮಿ ಯಾವ ಥರ ಸ್ಟ್ರಿಕ್ ಇರ್ತಾರೋ ಮೇಷರಾಶಿಯವರು ಅದೇ ಥರ ಸ್ಟ್ರಿಕ್ ಆಗಿರ್ತಾರೆ ವೀಕ್ಷಕರೇ. ಇವರನ್ನು ಸೋಲಿಸಲಿಕ್ಕೆ ಯಾರಿಂದಲೂ ಆಗಲ್ಲ. ಇವರು ಕೊನೆಯ ತನಕ, ಯಶಸ್ಸು ಸಿಗೋ ತನಕ ಕೊನೆಯ ತನಕ ಫೈಟ್ ಮಾಡ್ತಿರ್ತಾರೆ ಮೇಷರಾಶಿಯವರು. ಸೊ ಮೇಷರಾಶಿಯವರು ಯಾರೆಲ್ಲ ಜನಿಸಿದಾರೋ ಅವರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಪಠನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಇವರ ಜೀವನದಲ್ಲಿ ಯಾವೆಲ್ಲ ಕಷ್ಟಗಳಿದಾವೋ ಅವೆಲ್ಲ ಸಂಪೂರ್ಣ ತೊಲಗುತ್ತದೆ ವೀಕ್ಷಕರೇ. ಹಾಗೆ ಯಶಸ್ಸು ಪಡೆಯುತ್ತಾರೆ ಇವರು. ಸೊ ಇದು ಮೇಷರಾಶಿಯವರ ಭವಿಷ್ಯ ವೀಕ್ಷಕರೇ.
ಎರಡನೆಯ ರಾಶಿ ಅದು ವೃಷಭ ರಾಶಿ ವೀಕ್ಷಕರೇ. ಹೌದು, ವೃಷಭ ರಾಶಿಯ ಮೇಲೂ ವಿಷ್ಣುವಿನ ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಕೃಪೆ ಸದಾ ಕಾಲವಿರುತ್ತದೆ ವೀಕ್ಷಕರೇ. ನೀವು ಗಮನಿಸಿರ್ತೀರ, ವೃಷಭ ರಾಶಿಯಲ್ಲಿ ಯಾರೆಲ್ಲ ಜನಿಸಿದಾರೋ ಅವರು ನೋಡಲಿಕ್ಕೆ ತುಂಬ ತುಂಬ ಆಕರ್ಷಕ ವ್ಯಕ್ತಿಗಳಾಗಿರ್ತಾರೆ. ಅವರು ಎಲ್ಲರಿಗೂ ಅಟ್ರ್ಯಾಕ್ಟ್ ಆಗ್ತಾರೆ ವೀಕ್ಷಕರೇ. ಹಾಗೆ ವೃಷಭ ರಾಶಿಯವರು ಎಲ್ಲರಿಗೂ ಇಷ್ಟವಾಗುವಂತಹ ಬಟ್ಟೆಗಳನ್ನೇ ಧರಿಸ್ತಾರೆ, ತುಂಬ ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ಧರಿಸ್ತಾರೆ ವೀಕ್ಷಕರೇ. ವೃಷಭ ರಾಶಿಯವರು ಇವರು ತುಂಬ ಸ್ಟೈಲಿಶ್ ಆಗಿರ್ತಾರೆ. ಹಾಗೆ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಇವರು ತುಂಬ ಆಸಕ್ತಿಯನ್ನು ಹೊಂದಿರ್ತಾರೆ. ಹಾಗೆ ಫಿಲ್ಮು ಡಿಸೈನಿಂಗು, ಆಮೇಲೆ ಇವೆಲ್ಲ ಕ್ಯಾಮ್ರಾ ರಿಲೇಟೆಡ್, ಯೂಟ್ಯೂಬು, ಮೀಡಿಯಾ ಏನೇನಿದೆ ಅದೆಲ್ಲ ಅದರಲ್ಲಿ ತುಂಬ ಆಸಕ್ತಿ ಹೊಂದಿರ್ತಾರೆ ವೀಕ್ಷಕರೇ ವೃಷಭ ರಾಶಿಯವರು. ವೃಷಭ ರಾಶಿಯವರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡೋದ್ರಿಂದ, ಹಾಗೇ ಇವರ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಇವರ ಜೀವನದಲ್ಲಿ ಯಾವೆಲ್ಲ ಕಷ್ಟಗಳಿದಾವೋ ಸಂಪೂರ್ಣವಾಗಿ ಕಷ್ಟಗಳು ತೊಲಗಿ ಇವರ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ ವೀಕ್ಷಕರೇ. ಸೊ ಹಾಗಾಗಿ ವೃಷಭ ರಾಶಿಯವರು ದಯವಿಟ್ಟು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಪೂಜೆ ಮಾಡ್ತಾ ಬನ್ನಿ. ಸೊ ಇದು ವೃಷಭ ರಾಶಿಯವರ ಭವಿಷ್ಯ ವೀಕ್ಷಕರೇ. ಮೂರನೆಯ ರಾಶಿ ಅದು ಕರ್ಕಾಟಕ ರಾಶಿ ವೀಕ್ಷಕರೇ. ಹೌದು, ಕರ್ಕಾಟಕ ರಾಶಿಯ ಮೇಲೂ ಶ್ರೀ ವಿಷ್ಣುವಿನ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ಕಾಲವಿರುತ್ತದೆ ವೀಕ್ಷಕರೇ. ಹಾಗೆಯೇ ಸ್ವಾಮಿ ರಾಘವೇಂದ್ರ ಸ್ವಾಮಿ ಕೃಪೆಯಿಂದ ಬಹಳ ಪ್ರಗತಿ ಕಾಣ್ತಾರೆ ವೀಕ್ಷಕರೇ ಕರ್ಕಾಟಕ ರಾಶಿಯವರು. ನೀವು ನೋಡಿರ್ತೀರ, ಕರ್ಕಾಟಕ ರಾಶಿ ಜನರು ತುಂಬ ಶಾಂತ ಸ್ವಭಾವದವರಾಗಿರ್ತಾರೆ. ಆದರೆ ಇವರ ತಾಳ್ಮೆ ಏನಾದರೂ ಒಂದು ಸಾರಿ ಮುರಿದಾಗ ಇವರನ್ನು ಶಾಂತಗೊಳಿಸುವುದು ತುಂಬ ಕಷ್ಟ ವೀಕ್ಷಕರೇ. ಹೌದು, ಕರ್ಕಾಟಕ ರಾಶಿ ಶ್ರೀ ನರಸಿಂಹಸ್ವಾಮಿಯ ಅವತಾರವೇ ಅಂತ ಹೇಳ್ತೀವಿ. ಯಾಕಂದರೆ ಒಂದು ಸಾರಿ ಇವರ ಸಿಟ್ಟು ತಾಳ್ಮೆ ಮುರಿತಂದರೆ ಇವರನ್ನು ತಡೆಯಲಿಕ್ಕೆ ಯಾರಿಂದಲೂ ಸಾಧ್ಯವಾಗುವುದಿಲ್ಲ ವೀಕ್ಷಕರೇ. ಹಾಗೆ ಕರ್ಕಾಟಕ ರಾಶಿಯವರು ಯಾವಾಗಲೂ ಒಳ್ಳೆಯದನ್ನೇ ಬಯಸ್ತಾರೆ ಇನ್ನೊಬ್ಬರಿಗೆ. ತುಂಬ ಅಂದರೆ ತುಂಬ ಶಾಂತ ಸ್ವಭಾವದವರು. ಹಾಗೆ ಬೇಗ ಏನಾದರೂ ಯಾರಿಗಾದರೂ ಏನಾದರೂ ಆದರೆ ಮನಸ್ಸಿಗೆ ಹಚ್ಕೋತಾರೆ, ತುಂಬ ಡಿಪ್ರೆಷನ್ಗೆ ಹೋಗ್ತಾರೆ, ತುಂಬ ಮೆಂಟಲಿ ವೀಕ್ ಆಗ್ತಾರೆ ಇವರು. ಈ ಥರ ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ. ಸೊ ಈ ಥರದ್ದೆಲ್ಲ ಹೋಗ್ಬೇಕಂದ್ರೆ ಇವರು ಕರ್ಕಾಟಕ ರಾಶಿಯವರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡೋದ್ರಿಂದ ಇವರ ಸಮಸ್ಯೆ ಎಲ್ಲ ಸಂಪೂರ್ಣವಾಗಿ ತೊಲಗುತ್ತದೆ ವೀಕ್ಷಕರೇ. ಇದು ಕರ್ಕಾಟಕ ರಾಶಿಯವರ ಭವಿಷ್ಯ. ಕೊನೆಯ ನಾಲ್ಕನೆಯ ರಾಶಿ ಅದು ತುಲಾ ರಾಶಿ. ಹೌದು, ತುಲಾ ರಾಶಿಯ ಮೇಲೂ ಶ್ರೀ ವಿಷ್ಣುವಿನ ಕೃಪೆ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪೆ ಸದಾಕಾಲವಿರುತ್ತದೆ ವೀಕ್ಷಕರೇ. ಹೌದು, ತುಲಾ ರಾಶಿಯಲ್ಲಿ ಯಾರೆಲ್ಲ ಜನಿಸಿದಾರೋ ಇವರು ಯಾವುದೇ ಕಷ್ಟದಲ್ಲಿಯೂ, ಯಾವುದೇ ಸಮಯದಲ್ಲಿಯೂ, ಯಾವುದೇ ಕಠಿಣವಾದ ಕೆಲಸ ಮಾಡಲು ಯಾವುದೇ ಕಾರಣಕ್ಕೂ ಹಿಂಜರಿಯುವುದಿಲ್ಲ ವೀಕ್ಷಕರೇ. ಇವರು ತುಂಬ ಕಠಿಣ ಪರಿಶ್ರಮಿಗಳು. ಸೊ ಇವರು ಯಾವುದೇ ಕೆಲಸವನ್ನು ಯಶಸ್ಸು ಸಿಗೋ ತನಕ ಆ ಕೆಲಸ ಬಿಡಲ್ಲ ವೀಕ್ಷಕರೇ, ಆ ಕೆಲಸವನ್ನು ಮಾಡಿಯೇ ತೀರ್ತಾರೆ. ಇವರು ತುಲಾ ರಾಶಿಯಲ್ಲಿ ಯಾರೆಲ್ಲ ಜನಿಸಿದಾರೋ ಇವರು ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೆ ಸಮಯ ನೀಡಲು ತುಂಬ ಪ್ರಯತ್ನಿಸುತ್ತಾರೆ ವೀಕ್ಷಕರೇ. ಸೊ ಹೀಗಾಗಿ ತುಲಾ ರಾಶಿಯವರು ಏನೆಲ್ಲ ಕಷ್ಟಗಳಿದಾವೋ ಅದು ಕಷ್ಟಗಳು ಸಂಪೂರ್ಣವಾಗಿ ತೊಲಗಬೇಕಂದ್ರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಪಠನೆ ಮಾಡಬೇಕು. ಹಾಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಪೂಜೆ ಮಾಡೋದ್ರಿಂದ ಕಷ್ಟಗಳು ದೂರವಾಗ್ತವೆ ವೀಕ್ಷಕರೇ. ಯಾರೆಲ್ಲ ನಮ್ಮ ಚಾನೆಲನ್ನು ನೋಡ್ತಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ.